ಅಂದ್ರು ಆದ್ರೂ
ನಿಮ್ಮನ್ನೇ ಗೆಲ್ ನಿಮ್ಮ ಮೇಲೇನೆ ಹೋಪಿತ್ತಣ್ಣ, ಗೆಲ್ತಾರೆ ಅಂದ್ಬಿಟ್ಟು ವರ್ತೂರ್ ಸಂತೋಷ್ ಅಣ್ಣ ಅಂದ್ಬಿಟ್ಟು ಲಾಸ್ಟಲ್ಲಿ ಈ ಥರ ಆಗ್ಬಿಡ್ತು.
ಹಾಂ,
ಇದಕ್ಕೇನು ಹೇಳ್ತೀರಣ್ಣ ನೀವು?
ನಾನು ಗೆದ್ದಿದ್ದೀನ ಇಲ್ಲ?
ನೀವು ಗೆದ್ದಿದ್ದೀರ ಅಣ್ಣ, ಆದ್ರೆ ಟ್ರೋಫಿ ಗೆದ್ಕೊಂಡ್ ಬರ್ಬೇಕಂತ ಎಲ್ಲ ನಮ್ಮ ಕರ್ನಾಟಕ ಜನತೆದ ಆಸೆ ಇತ್ತು.
ಹಾಂ ನೋಡಪ್ಪ, ಹಾಂ, ಗೆಲುವು ಒಂದು ಮನುಷ್ಯನ್ಕ ಎರಡು ಥರ ತಗೊಬೇಕು.
ಹಾಂ
ಮನಸ್ಸಿಂದ ಗೆಲ್ಲೋದು, ಆಟಕ್ಕೋಸ್ಕರ ಗೆಲ್ಲೋದು. ನಾನು ಮನ್ಸನ್ನ ಗೆದ್ದಿದ್ದೀನಿ, ಬಿಗ್ ಬಾಸ್ನ ನಾನು ಗೆದ್ದಿದ್ದೀನಿ ಅಷ್ಟೇ.
ಅಣ್ಣ ಹಾಂ
ಟ್ರೋಫಿ ಬಂದಿಲ್ಲ, ಐವತ್ತು ಲಕ್ಷ ದುಡ್ಡು ಬಂದಿಲ್ಲ, ಐವತ್ತು ಕೋಟಿ ಮನ್ಸುಗಳು ನನ್ಗ ಅವ್ರ ಮನ್ಸು ಗೆದ್ದಿದ್ದೀನಿ.
ಹಾಂ ಅಣ್ಣ ಹಾಂ
ಟಾಪ್ ಫೈವ್ ಅಂದಿದ ತಕ್ಷಣನೇ ಅದರಲ್ಲೇ ಗೊತ್ತಾಗ್ಬಿಡ್ತೈತೆ, ಟಾಪ್ ಫೈವ್ ಅಲ್ಲಿ ಯಾರೇ ಇದ್ರು ಅದು ಏನೇ ಬಂದ್ರು ಬೆರ್ಲೆಣಿಕೆ ಅಷ್ಟರಲ್ಲೇನೆ ಮಿಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು.
ಹ್ಞೂ
ಬಟ್ ಓಟ್ಗೆ ನಾವು ಗೌರವ ಕೊಡಲೇಬೇಕು.
ಹ್ಞೂ ಹ್ಞೂ
ಅದು ಏನೇ ನಡೆದಿದ್ರು ನಾನು ಬಿಗ್ ಬಾಸು ಅದು ಒಂದು ವೇದಿಕೆ, ಅದರಲ್ಲಿ ವ್ಯಕ್ತಿತ್ವದ ವೇದಿಕೆ. ಹೋದಾಗ ಹೆಂಗಿದ್ದೀನಿ, ಬಂದಾಗೂ ನಾನು ಹಂಗೆ ಇದ್ದೀನಿ, ನಾನು ಇನ್ಮೇಲೇನೂ ನಾನು ಹಂಗೆ ಇರ್ತೀನಿ. ಜನದ ಜೊತೆನೇ ಇರಬೇಕು, ಜನದ ಜೊತೆನೇ ಬೆಳಿಬೇಕು. ಇನ್ನೂ ಒಂದು ಏನು ಬಿಗ್ ಬಾಸಿಂದ ಗೆದ್ಕೊಂಡ್ ಬಂದಿದ್ದೀನಿ ಅಂದರೆ, ಸುದೀಪ್ ಸರ್ ಒಂದು ಫಂಕ್ಷನ್ಗೆ ಬರ್ಬೇಕಂದ್ರೆ ಒಂದು ದೊಡ್ಡ ಇದು.
ಅಣ್ಣ
ಅಂಥವ್ರನ್ನ ನಮ್ಮ ರೇಸ್ಗೆ ಆಲ್ರೆಡಿ ನಾನು ಬುಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಣ್ಣನ. ಅದೇ ನಾನು ಕರ್ನಾಟಕ ಜನತೆಗೆ ನಾನು ಕೊಡ್ತಾ ಇರೋದು. ಎಲ್ಲರೂ ಸೇರಿ ಅವತ್ತು ನಾನು ನನ್ನ ಜೊತೆ ಕೆಲವರು ಇದ್ದು ನಾವು ರೇಸ್ ಮಾಡಿದ್ರಿ.
ಅಣ್ಣ ಅಣ್ಣ
ಇವತ್ತು ಎಲ್ಲ ಇಡೀ ಕರ್ನಾಟಕದ ಜನತೆ ಎಲ್ಲ ಸೇರಿ ರೇಸ್ ಮಾಡೋಣ.
ಅಣ್ಣ
ನಾಲ್ಕು ದಿನ ಪ್ರೋಗ್ರಾಮ್ ಇರ್ತೈತೆ. ಹೋದ್ಸಲಿ ಏನು ಮಾಡಿದ್ನೋ ಅದೇ ಥರನೇ ಎಲ್ಲರೂ ಸೇರಿ ಮಾಡೋಣ. ಇದು
ನಿಮ್ಮದು ತುಕಾಲಿ ಸಂತೋಷ್ ಅವರ ಒಂದು ಫ್ರೆಂಡ್ಶಿಪ್ ಬಗ್ಗೆ ಏನಾನ ಹೇಳಕ್ ಇಷ್ಟಪಡ್ತೀರಣ್ಣ?
ಅಲ್ಲ, ಅದು ಫ್ರೆಂಡ್ಶಿಪ್ ಅನ್ನೋದಕ್ಕನ್ನ ಒಂದು ಬ್ರದರಲ್ಲಿ ಒಂದು ಹಿಂಗೆ ಹೇಳೋದು ನಿಮ್ಗೆ ಅಂತಂದರೆ ಫ್ರೆಂಡ್ಶಿಪ್ಪು ಅದೇ
ಯಾಕಂದ್ರೆ ಅವರು ಯಾವುದೇ ಒಂದು ಗೇಮ್ ಆಗಲಿ ಯಾವುದೇ ಒಂದು
ಹೌದು, ಅದು ಯಾರೂ ಮಾತಾಡ್ಕೊಂಡೋಗಿ ಅರ್ಥ ಮಾಡ್ಕೊಂಡೋಗಿ ಹಿಂಗೆ ಬದುಕಬೇಕು ಹಿಂಗೆ ಮಾಡ್ಬೇಕು ಅನ್ನೋದಲ್ಲ ಬಿಗ್ ಬಾಸು.
ಹಾಂ
ನಾವು ಅಲ್ಲಿ ಹೋದಾಗ ಯಾರು ಯಾರು ಅಂತಾನೆ ಗೊತ್ತಿಲ್ಲ, ಬಟ್ ಅದು ಬಾಂಡಿಂಗ್ ಯಾವ ರೀತಿ ಬಂತಂದರೆ ಡೇ ಒನ್ನಲ್ಲಿ ಸ್ಟಾರ್ಟ್ ಆಗಿದ್ದು ಕೊನೆ ದಿನದವರೆಗೂ ನಡ್ಸ್ಕೊಂಬಂದ್ರಿ.
ಹ್ಞೂ ಅಣ್ಣ
ಅದೇ ಅಷ್ಟೇನೆ. ಆ ಫ್ರೆಂಡ್ಶಿಪ್ ಏನು ಬೆಲೆ ಕಟ್ಟೋಕ್ಕಾಗಲ್ಲ.
ಕೊನೆದಾಗಿ ಏನು ಹೇಳಕ್ ಇಷ್ಟಪಡ್ತೀರಣ್ಣ?
ಏನಿಲ್ಲ, ಮನ್ಸನ್ನ ಗೆದ್ದಿದ್ದೀನಿ.
ಅಣ್ಣ
ಆಮೇಲೆ ಸೋತಿದ ತಕ್ಷಣ ವೇದಿಕೆನ ಮತ್ತು ಆಪರ್ಚುನಿಟಿನ ಸರಳವಾಗಿ ಮಾತಾಡಿದ್ರೆ ನಮ್ಮ ವ್ಯಕ್ತಿತ್ವ ಅದಲ್ಲ.
ಅಣ್ಣ
ನಮ್ಗೆ ಗೌರವ ಕೊಟ್ಟವ್ರೆ, ನಾವು ಅವ್ರ ಗೌರವ ಯಾವತ್ತೂ ನಾವು ಅವ್ರ ಚಿರಋಣಿ. ಅವತ್ತು ಹೇಳೋದದೇ, ಇವತ್ತು ಹೇಳೋದದೇ, ಮುಂದೆ ಹೇಳೋದದೇ.
ಹಾಂ ಅಣ್ಣ
ಗೆಲುವು ಸೋಲು ಒಂದು ನಾಣ್ಯದ ಎರಡು ಮುಖ. ಸೋಲು ಯಾವನ್ ತಗೊಂತಾನೋ ಜೀವನದಲ್ಲಿ ಯಾವತ್ತು ಗೆಲುವೇ ಇರ್ತದೆ, ಗೆಲುವು ತಗೊಂಡವನ್ಗೆ ಅಂತ್ಯ ಇರ್ತದೆ.
ಅಣ್ಣ.
ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.